ಪದೇ ಹೋಗುತ್ತೆ ಅಂತ ಹೇಳಿದ್ರೆ ಕಾನೂನಿನಲ್ಲಿ ಜನರೇಟರ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಕ್ಯಾಂಡಲ್ ಕೊಡ್ತೀವಿ ಅಂತ ಹೇಳೋ ಅಧಿಕಾರಿಗಳು, ಮಾನವೀಯತೆಯನ್ನು ಮೀರಿ ವರ್ತಿಸುವಂತ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಹಿಂದೆ ನಮ್ಮ ಸರ್ಕಾರ ಇರುವಾಗ ಸುನೀಲ್ ನಾಯ್ಕರೇ ಶಾಸಕರಿದ್ದಾಗ ಎಲ್ಲದಕ್ಕೂ ಜನರೇಟರ್ ಕೊಟ್ಟು ಅಲ್ಲಿ ಕರೆಂಟ್ ಕೊಟ್ಟಿದ್ರು. ನೀವು N D R F norms ನಲ್ಲಿ ಬರೋದಿಲ್ಲ, ಸಿ ಆರ್ ಎಫ್ ನಾರ್ಮ್ಸ್ ನಲ್ಲಿ ಬರೋದಿಲ್ಲ, ನೀವು ಯಾವ ನಾರ್ಮ್ಸ್ ನಲ್ಲಿ ಬಂದಿದ್ದು ಹೇಗೆ ಮಾಡಿದ್ದೀರಿ ಅಂತ ನಮಗೇನು ಗೊತ್ತಿಲ್ವಾ? ನಿಮಗೆ ಜನಕ್ಕೆ ಮಾನವೀಯತೆಯ ಕಷ್ಟಕ್ಕೆ ಸ್ಪಂದಿಸೋದಕ್ಕೆ ಕಾನೂನು ಅಡ್ಡಿ ಬರಬಾರ್ದು. ಕಾನೂನು ಮಾಡಿರೋದು ಜನತೆ ಮಾನವೀಯತೆ ಕಷ್ಟಕ್ಕೆ ಸ್ಪಂದಿಸೋದಕ್ಕೆ ಹೊರತು ಆ ಕಷ್ಟಕ್ಕೆ ಮತ್ತಷ್ಟು ತುಪ್ಪ ಹಾಕಿ ಬೆಂಕಿ ಹಾಕೋದಕ್ಕಲ್ಲ. ನಿನ್ನೆ ಅವರ ನೋವುಗಳನ್ನ ಮಾತುಗಳನ್ನು ಕೇಳಿದಾಗ ಈ ಅಧಿಕಾರಿಗಳಿಗೆ ಏನ್ ಹೇಳಬೇಕು ನನಗೆ ಗೊತ್ತಿಲ್ಲ. ನಾನು ಮಾತನಾಡಿ ತಹಸೀಲ್ದಾರಿಗೆ ಹೇಳಿದ್ದೇನೆ, ಅವರಿಗೆ ಅಗತ್ಯವಾದಂತ ಅವ್ರಿಗೆ ಏನು ನೀರು ಇಳಿದ್ರೆ ಮನೆಗೆ ಹೋಗ್ತಾರೆ. ನಿಮ್ ಜನರೇಟರ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತು, ನೀವು ಬೇರೆ ಬೇರೆದಕ್ಕೆ ಎಷ್ಟು ಖರ್ಚಾಗ್ತೀರಿ ಅಂತ ನಮಗೇನು ಗೊತ್ತಿಲ್ವಾ? ಒಂದೊಂದು ಪುನರ್ ಒಂದೊಂದು ಕಾಳಜಿ ಕೇಂದ್ರಕ್ಕೆ ಜವಾಬ್ದಾರಿಯಿಂದ ಆಡಳಿತ ಮಾಡಿ. ಅಧಿಕಾರಿಗಳಿಗೆ ನಾನು ಹೇಳೋದು ಇಷ್ಟೇ, ಜನತೆಗೆ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸದ ಬರೋ ರೀತಿಯಲ್ಲಿ ಆಡಳಿತ ಮಾಡಿ. ಆಡಳಿತ ಕಾರ್ಯಾಂಗವೂ ಸಹ ಸಂವಿಧಾನಬದ್ಧವಾದಂತಹ ರೂಪಿತವಾಗಿರುವುದು ಶಾಸಕಾಂಗದ ಜೊತೆಯಲ್ಲಿ. ಕಾರ್ಯಾಂಗ ಸಂವಿಧಾನದ ಆಶಯಗಳನ್ನು ಮೀರಿ ಇನ್ಯಾವುದೋ ಕೈಗೊಂಬೆ ಆಗಿ ವರ್ತಿಸುವಂತಹ ಸ್ಥಿತಿಗೆ ಹೋದ್ರೆ ಜನ ಆಕ್ರೋಶಗೊಳ್ತಾರೆ, ಜನ ಅಧಿಕಾರಿಗಳ ಮೇಲೆ ತಿರುಗಿ ಬೀಳ್ತಾರೆ. ಜವಾಬ್ದಾರಿಯಿಂದ ಅಧಿಕಾರಿಗಳು ವರ್ತಿಸಬೇಕು ಅನ್ನುವಂತ, ಆಡಳಿತ ನಡೆಸಬೇಕು ಅನ್ನುವಂತ ಮಾತನ್ನ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದು ಹೇಳ್ತಾ ಇದ್ದೇನೆ ನಾನು. ನಾನು ನಾನು ಬಿಡಿಸಿ ಹೇಳ್ತಾ ಇಲ್ಲ, ಅಧಿಕಾರಿಗಳ ಕಾರಣದಿಂದಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗಳು ಹೇಗೆ ಕುಂಠಿತ ಆಗಿದೆ ಅಂತ ನಾನು ಬಿಡಿಸಿ ಹೇಳ್ತಾ ಇಲ್ಲ. ಪತ್ರಿಕೆಗಳಲ್ಲಿ ವಿಶ್ಲೇಷಣೆಗಳು ಬಂದಿದೆ, ಬರ್ತಾ ಇದೆ, ಬರೋದಿದೆ ಮುಂದಿನ ದಿನಗಳಲ್ಲಿ. ನಾವು ಬಹಳ ಸರಳವಾಗಿ ಈ ರಸ್ತೆ ಆಗಿಲ್ಲ ಅಂತ ಹೇಳ್ತೀವಿ, ಆದ್ರೆ ಈ ರಸ್ತೆ ಆಗದೇ ಇರೋದಕ್ಕೆ ಯಾರ್ಯಾರ ಕಾರಣ ಅನ್ನೋದು ಬಯಲಾಗ್ಬೇಕಲ್ಲ. ಎಲ್ಲೆಲ್ಲಿ ಯಾರ್ಯಾರು ಅಧಿಕಾರಿಗಳು ಯಾವ್ಯಾವ ಕಾರಣಕ್ಕಾಗಿ ಆ ಕೆಲಸ ಮಾಡಿಕೊಡ್ತಾ ಇಲ್ಲ ಅನ್ನೋದು ಗೊತ್ತಾಗ್ಬೇಕಲ್ಲ. ಗೊತ್ತು ಮಾಡೋದಕ್ಕೆ ನಾನಿದ್ದೇನೆ, ಗೊತ್ತು ಮಾಡೋದಕ್ಕೆ ನಾನಿದ್ದೇನೆ. ಮೊದಲೇ ಒಟ್ಟಾಗಿ ವಿಶ್ವಾಸದಲ್ಲಿ ಜನಪರವಾಗಿ ಅಭಿವೃದ್ಧಿಯ ಪರವಾಗಿ ನಾವು ಕೆಲಸ ಮಾಡೋಣ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.